ಯಾವ ಬ್ರಿಟಿಷರಿಗೆ ಸಂಗೊಳ್ಳಿ ರಾಯಣ್ಣ ಎಷ್ಟು ಮಂದಿ ಬರ್ತೀರಿ ಬರ್ರಿ ಅಂತ ತಿಳಿದು ಎದುರಿಗೆ ಬಂದವನಿಗೆ ಎದಿ ತಟ್ಟಿ ನಿಂತು ಸಂಗೊಳ್ಳಿ ರಾಯಣ್ಣ ದೇಶಕ್ಕೆ ಪ್ರಾಣ ಕೊಟ್ಟಂತಮ್ಮ. ಅಂತವ ಇನ್ನಮ್ಮ ಹುಟ್ಟಿ ಬರ್ಲಿ ಅಂತ ತಿಳಿದು ಹೆಣ್ಣು ಮಕ್ಕಳು ಏನ್ ಮಾಡ್ತಾರ?
ಏನ್ ಮಾಡ್ತಾರಿ ಸರ?
ರಾಯಣ್ಣ ನಂದಗಡದಾಗ ಹೋಗಿ ಅವನ ದೇಹದ ಮೇಲೆ ಆಲದ ಮರ ನಾಟಿರ್ತತ್ತಮ್ಮ.
ಏನ್ ಮಾಡಿರ್ತಾರಿಪ್ಪ?
ಹೆಣ್ಣು ಮಕ್ಕಳು ನಿನ್ನಂತ ಮಗ ನನ್ನ ಹೊಟ್ಟೆ ಹುಟ್ಲಿ ಅಂತ ತಿಳಿದು ಹೋಗಿ ತೊಟ್ಟಲು ಕಟ್ಟಿ ಬರ್ತಾರ ಬಸವಣ್ಣ.
ಇನ್ನಾದ್ರೂ ಕಟ್ಟಗತ್ತಾರ ಏನ್ರಿಪ್ಪ?
ಇನ್ನಾನು ಕಟ್ತಾರ ತಮ್ಮ.
ಹೌದ್ ಹೌದ್.
ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ, ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ, ಕುರುಬರ ಕುಡಿಯ ಬಿಡ್ಸರ್ ಬೆಂಕಿಯ ಕಿಡಿಯ, ಕುರುಬರ ಕುಡಿಯ ಬಿಡ್ಸರ್ ಬೆಂಕಿಯ ಕಿಡಿಯ.
ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ, ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ,
ಕುರುಬರ ಕುಡಿಯ ಬಿಡ್ಸರ್ ಬೆಂಕಿಯ ಕಿಡಿಯ, ಕುರುಬರ ಕುಡಿಯ ಬಿಡ್ಸರ್ ಬೆಂಕಿಯ ಕಿಡಿಯ.
ರತ್ನ ಮನದ ಒಲಕರಗ ಪರಮಣ ಒಡಿಯ, ಪರಮಣ್ಣ ಕೆಂಚಲು ಒಡಲೊಳ ಹುಟ್ಟ ಹಾಲಮತ ಕುಡಿಯ. ಏ ಪರಮಣ್ಣ ಕೆಂಚರು, ಏ ರಕ್ತ ಮನದ ಹೊಲಕ ರೋಗ ಪರಮಣ್ಣ ಒಡಿಯ, ಪರಮಣ್ಣ ಕೆಂಚಲು ಒಡಲೊಳು ಹುಟ್ಟ ಹಾಲಮತ ಕುಡಿಯ. ಏ ರಾಯಣ್ಣನ ತಲಿ ಮ್ಯಾಲ ಬಂಗಾರ ಜಡಿಯ,
ರಾಯಣ್ಣನ
ತಲಿ ಮೇಲೆ ಬಂಗಾರ ಜಡಿಯ,
ಏ ರಾಯಣ್ಣನ ತಲಿ ಮ್ಯಾಲ ಬಂಗಾರ ಜಡಿಯ, ಬಂಗಾರ ಜಡಿಯ ಬಿಟ್ಟ ಬಿಟ್ಟರ ಮುಡಿಯ, ಬಂಗಾರ ಜಡಿಯ ಬಿಟ್ಟ ಬಿಟ್ಟರ ಮುಡಿಯ.
ಸಂಗೊಳ್ಳಿ ರಾಯಣ್ಣ ಕುರುಬರ ಕುಡಿಯ,
ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ,
ಕುರುಬರ ಕುಡಿಯ ಬೆಂಕಿಯ ಕೆಡೆಯ, ಕುರುಬರ ಕುಡಿಯ ಬೆಂಕಿಯ
ಬಿಡಿಸರಿಗೆ ಕೆಡಿಯ.
ಏ ನಮ್ಮೋನ್ಯಾಗ ನಿನ್ನಟ್ಟು ಚಂದ್ಯಾರಿಲ್ಲ, ನಮ್ಮೊಳಗ ನಿನ್ನಷ್ಟ ಚಂದ್ಯಾರಿಲ್ಲ, ಗೆಳತಿ ನಿನ್ನ ಸಿಟ್ಟ ಮುಗಿ ತುದಿಯ ಮ್ಯಾಲ, ಗೆಳತಿ ನಿನ್ನ ಸಿಟ್ಟ ಮುಗಿ ತುದಿಯ ಮ್ಯಾಲ.
ಸಂಗೊಳ್ಳಿ ರಾಯಣ್ಣನ ನೋಡ ಕುರುಬರ ಕೊಡಿಯ, ಸಂಗೊಳ್ಳಿ ರಾಯಣ್ಣನ ನೋಡ ಕುರುಬರ ಕೊಡಿಯ, ಕುರುಬರ ಕೊಡಿಯ ಬಿರ್ಸರಿಗೆ ಬೆಂಕಿಯ ಕಿಡಿಯ, ಕುರುಬರ ಕೊಡಿಯ ಬಿರ್ಸರಿಗೆ ಬೆಂಕಿಯ ಕಿಡಿಯ.
ಹಲವಾರು ವರ್ಷ ಆಳ್ವಿಕೆ ಮಾಡ ಆಗಿ ಗಂಡು ಕಲಿಯ, ಕುಲಕರ್ಣಿ ಬಾಳಣ್ಣ ಕುತ್ತಂತ ನರ್ಸರ್ ತಪ್ಪಲಿಲ್ಲ ನೆಲೆಯ. ಹಲವಾರು ವರ್ಷ ಏನಾಗಿದಪ್ಪ ಅಂತ ಕೇಳಿದ್ರ, ಹಲವಾರು ವರ್ಷ ಆಡಳಿತ ಮಾಡಿದ್ರು ಕುಲಕರ್ಣಿ ತಪ್ಪಲಿಲ್ಲ ನೆಲೆ ಅಂತ ಮಾತನ್ನ ಹೇಳಿ.
ಹೇಳಿ, ಏನಾಗ್ಯದಪ್ಪ?
ಯಾವ ಕುಲಕರ್ಣಿ ಏನ್ ಮಾಡ್ತಾರಪ್ಪ ಅಂದ್ರೆ ತಾಯಿ ಕೆಂಚೋನ ಮೇಲೆ ಹೆಂಗ ಕಲ್ಲು ಹೊರಸ್ತಾನಂತಕ್ಕಂಥದ್ದು. ಹಲವಾರು ವರ್ಷ ಆಳ್ವಿಕೆ ಮಾಡಿದ್ರು ಆಗಲಿಲ್ಲ ಕಡಿಯ, ಕುಲಕರ್ಣಿ ಬಾಳಣ್ಣ ಕುತಂತ್ರ ಮಾಡಿದ್ರ ತಪ್ಪಲಿಲ್ಲ ನೆಲೆಯ. ಕುಲಕರ್ಣಿ ಬಾಳಣ್ಣ ಹಲವಾರು ವರ್ಷ ಆಳ್ವಿಕೆ ಮಾಡಿದ್ರ ತಪ್ಪಲಿಲ್ಲ ಗಡಿಯ, ಕುಲಕರ್ಣಿ ಬಾಳಣ್ಣ ಕುತಂತ್ರ ಮಾಡಿದ್ರ ತಪ್ಪಲಿಲ್ಲ ನೆಲೆಯ. ಕೆಂಚವ್ವನ ತಲಿ ಮ್ಯಾಲ ಕಲ್ಲನ ಪಡಿಯ,
ಕೆಂಚವನ ತಲೆ ಮ್ಯಾಲ ಕಲ್ಲಿನ ಪಡೆಯ,
ನಲ್ಲವ್ವನ ತಲಿ ಮ್ಯಾಲ ಕಲ್ಲನ ಪಡಿಯ, ಕಲ್ಲನ ಪಡಿಯ ಬಸ್ಸು ಬಿಡಿಸುವತಿ ಒಡಿಯ, ಕಲ್ಲನ ಪಡಿಯ ಬಸ್ಸು ಬಿಡಿಸುವತಿ ಒಡಿಯ.
ಸಂಗೊಳ್ಳಿ ರಾಯಣ್ಣನ ನೋಡು ಕೊರಬರ ಕೊಡೆಯ, ಸಂಗೊಳ್ಳಿ ರಾಯಣ್ಣನ ನೋಡು ಕೊರಬರ ಕೊಡೆಯ, ಕೊರಬರ ಕೊಡೆಯ ಬಿಡ್ತ ಬೆಂಕಿಯ ಕೆಡೆಯ, ಕೊರಬರ ಕೊಡೆಯ ಬಿಡ್ತ ಬೆಂಕಿಯ ಕೆಡೆಯ.
ಪುಲಿ ರಾಯಣ್ಣ ಹೆದರಲಿಲ್ಲ ಆಗಿ ಹೋದ ರಡಿಯ, ತಂಗೆಂತ ತಿಳದು ತಾಳಿ ಕಲಪ ಆಗಿ ತಪ್ಪ ತಡಿಯ. ಪುಲಿ ರಾಯಣ್ಣ ಹೆದರಲಿಲ್ಲ ಆಗಿ ಹೋದ ರಡಿಯ, ತಂಗೆಂತ ತಿಳದು ತಾಳಿ ಕಲಪ ಆಗಿ ತಪ್ಪ ತಡಿಯ. ನಿನ್ನ ಗಂಡಗ ಬುದ್ಧಿಯಲ್ಲ ಇದ ಮತ್ತ ಕಡಿಯ,
ನಿನ್ನ ಗಂಡಗ ಮೋತಿಯನ
ನಿನ್ನ ಮತ ಕಡಿಯ.
ಏ ನಿನ್ನ ಗಂಡಗ ಬುದ್ಧಿಯ ನನ್ನ ಮತ ಕಡಿಯ, ನನ್ನ ಮತ ಕಡಿಯ ಒದ್ದು ಮಾಡುತ್ತೀನಿ ಪುಡಿಯ, ನನ್ನ ಮತ ಕಡಿಯ ಒದ್ದು ಮಾಡುತ್ತೀನಿ ಪುಡಿಯ.
ಏ ಸಂಗೊಳ್ಳಿ ರಾಯಣ್ಣ ನೋಡ ಬರಬರ ಕೊಡೆಯ, ಸಂಗೊಳ್ಳಿ ರಾಯಣ್ಣ ನೋಡ ಬರಬರ ಕೊಡೆಯ, ಬರಬರ ಕೊಡೆಯ ಬಿರ್ಸ ಬೆಂಕಿಯ ಕೆಡೆಯ, ಬರಬರ ಕೊಡೆಯ ಬಿರ್ಸ ಬೆಂಕಿಯ ಕೆಡೆಯ.
ನಮ್ಮ ನಗಲಿಲ್ಲ ಚಂದಾರಿಲ್ಲ, ನಮ್ಮ ನಗಲಿಲ್ಲ ಚಂದಾರಿಲ್ಲ, ಗೆಳತಿಲಿಲ್ಲ ಸಿಟ್ಟ ಮುಗಿಲ ತುದಿಯ ಮ್ಯಾಲ, ಗೆಳತಿಲಿಲ್ಲ ಸಿಟ್ಟ ಮುಗಿಲ ತುದಿಯ ಮ್ಯಾಲ.
ಏ ಸಂಗೊಳ್ಳಿ ರಾಯಣ್ಣ ನೋಡ ಬರಬರ ಕೊಡೆಯ, ಸಂಗೊಳ್ಳಿ ರಾಯಣ್ಣ ನೋಡ ಬರಬರ ಕೊಡೆಯ, ಬರಬರ ಕೊಡೆಯ ಬಿರ್ಸ ಬೆಂಕಿಯ ಕೆಡೆಯ, ಬರಬರ ಕೊಡೆಯ ಬಿರ್ಸ ಬೆಂಕಿಯ ಕೆಡೆಯ.
ಬೀಡಿ ಕಚರಿಗೆ ಬೆಂಕಿ ಹಚ್ಚಿ ಹರಸನ ಒಡಿಯ, ಎದುರಿಗೆ ಬಂದನಿಗೆ ಬೆದರಿಸಿ ಬಿಟ್ಟ ನಮಗ್ಯಾರ ಗೊಡಿಯ. ಏ ಬೀಡಿ ಕಚರಿಗೆ ಬೆಂಕಿ ಹಚ್ಚಿ ಹರಸನ ಒಡಿಯ, ಎದುರಿಗೆ ಬಂದನಿಗೆ ಬೆದರಿಸಿ ಬಿಟ್ಟ ನಮಗ್ಯಾರ ಗೊಡಿಯ. ಏ ಭೀಮಲಂಗ ಬಲ್ಸರಿಯುತ್ತ ರಾಯಣ್ಣ ತೊಡಿಯ,
ಪ್ರೇಮನಂಗ ಬಸಲೆಯತ ರಾಯಣ ತೊಡೆಯ,
ರಾಯಣ್ಣ ತೊಡಿಯ ಸಿಗ್ತಿದ ಹದಲರ ಅಡಿಯ, ರಾಯಣ್ಣ ತೊಡಿಯ ಸಿಗ್ತಿದ ಹದಲರ ಅಡಿಯ.
ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕೊಡೆಯ, ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕೊಡೆಯ, ಕುರುಬರ ಕೊಡೆಯ ಬಿಡ್ಸರಿಯ ಬೆಂಕಿಯ ಕೆಡೆಯ, ಕುರುಬರ
ಕೊಡಿಯ ಬಿಡ್ಸರಿಯ ಬೆಂಕಿಯ ಕಿಡಿಯ.
ಬೀಡಿ ಕಚರಿಗೆ ಬೆಂಕಿ ಹಚ್ಚಿ ಹರಸನ ಉಡಿಯ, ಎದುರಿಗೆ ಬಂದನಿಗೆ ಬೆದರಿಸಿ ಬಿಟ್ಟ ನಮಗೆರ ಗೊಡಿಯ. ಏ ಭೀಮಲಂಗ ಬಲ್ಸಲಿಯುತ್ತ ರಾಮನ ತೊಡಿಯ,
ಮಲಂಗ ಬಚ್ಚಲೆಯ ರಾಯಣ್ಣ ತೊಡಿಯ,
ಏ ರಾಯಣ್ಣ ತೊಡಿಯ ಸಿಕ್ತಿ ಅದರ ಅಡಿಯ, ರಾಯಣ್ಣ ತೊಡಿಯ ಸಿಕ್ಕಿ ಹೊಗಲರ ಅಡಿಯ.
ಸಂಗೊಳ್ಳಿ ರಾಯಣ್ಣನ ಕುರುಬರ ಕೊಡೆಯ, ಸಂಗೊಳ್ಳಿ ರಾಯಣ್ಣನ ಕುರುಬರ ಕೊಡೆಯ, ಕುರುಬರ ಕೊಡೆಯ ಬಿಡ್ಸಂಗೆ ಬೆಂಕಿಯ ಕಿಡಿಯ, ಕುರುಬರ ಕೊಡಿಯ ಬಿಡ್ಸಂಗೆ ಬೆಂಕಿಯ ಕಿಡಿಯ.
ಏ ಬಂಡ ಬಿಡ್ಸರಿಗೆ ರೋಂಡ ಕದಲ್ ಮೊರದಲ ಎಡಿಯ, ಹದ್ದಕ್ಕಾಗಿ ಹರ್ಕೊಂಡು ತಿಂದ ಮಾಡಿ ಒಗ್ದ ಎಡಿಯ. ಏ ಬೀಡಿ ಕಚರಿಗೆ ಬೆಂಕಿ ಹಚ್ಚಿ ಹರಸಲ ಬುಡಿಯ, ಹದ್ದಕ್ಕಾಗಿ ಹರ್ಕೊಂಡು ತಿಂದ ಮಾಡಿ ಒಗ್ದ ಎಡಿಯ. ಏ ಒಂದೇ ಎಟ್ಟಿಗೆ ಕೊಂದು ಒಗ್ದ ಹಾಕಿ ಹಾಕಿ ತಿಡಿಯ. ಹಾಕಿ ಹಾಕಿ ತಿಡಿಯ ಮತ್ತು ಮುಟ್ಟಲಿಲ್ಲ ದಡಿಯ. ಹಾಕಿ ಹಾಕಿ ತಿಡಿಯ ಮತ್ತು ಮುಟ್ಟಲಿಲ್ಲ ದಡಿಯ.
ಸಂಗೊಳ್ಳಿ ರಾಯಣ್ಣನ ಕುರುಬರ ಕೊಡಿಯ, ಸಂಗೊಳ್ಳಿ ರಾಯಣ್ಣನ ಕುರುಬರ ಕೊಡಿಯ, ಕುರುಬರ ಕೊಡಿಯ ಬಿಡ್ಸರ್ಗೆ ಬೆಂಕಿಯ ಕಿಡಿಯ, ಕುರುಬರ ಕೊಡಿಯ ಬಿಡ್ಸರ್ಗೆ ಬೆಂಕಿಯ ಕಿಡಿಯ.
ಏ ಹತ್ನೂರೂರಾಗ ಚಂದಾಗಿ ಕರ್ಚರ್ ಗುರುವಿನ ಗುಡಿಯ, ನನ್ನಪ್ಪ ಒಂಟಾಗ ಭಕ್ತರ ಇರ್ತಾರ ಮುತ್ತಿನ ಕೊಡಿಯ. ಕನ್ಯೆ ಸುರಾಗ ಚಂದಾಗಿ ಕರ್ಚರ್ ಗುರುವಿನ ಗುಡಿಯ, ನನ್ನಪ್ಪ ಒಂಟರ ಭಕ್ತರ ಇರ್ತಾರ ಮುತ್ತಿನ ಕೊಡಿಯ. ಅರಟಾಳ ಕಲ್ವಸ ಕಲ್ವಿ ಹೊಸ ಹೊಸ ನುಡಿಯ.
ಹರಟಾಳ ಕಲ್ಮಸ ಕವಿ ಹೊಸ ಹೊಸ ನುಡಿಯ.
ಏ ಹೊಸ ಹೊಸ ನುಡಿಯ ಅಡಿ ಕೈ ಬರಿ ಹೊಡಿಯ. ಹೊಸ ಹೊಸ ನುಡಿಯ ಅಡಿ ಕೈ ಬರಿ ಹೊಡಿಯ.
ಸಂಗೊಳ್ಳಿ ರಾಯಣ್ಣನ ಕುರುಬರ ಕೊಡಿಯ, ಸಂಗೊಳ್ಳಿ ರಾಯಣ್ಣನ ಕುರುಬರ ಕೊಡಿಯ, ಕುರುಬರ ಕೊಡಿಯ ಬಿಡ್ಸರ್ಗೆ ಬೆಂಕಿಯ ಕಿಡಿಯ, ಕುರುಬರ ಕೊಡಿಯ ಬಿಡ್ಸರ್ಗೆ ಬೆಂಕಿಯ ಕಿಡಿಯ.